ನಾನು ಹಿಂದೂ ದೇವತೆಗಳ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಎಲ್ಲ ಸಾರ್ವಜನಿಕರ ಹಾಗೂ ಹಿಂದೂ ಸಮಾಜದ ಎಲ್ಲ ಜನತೆಯ ಪಾದಗಳನ್ನ ಮುಟ್ಟಿ ಕ್ಷಮೆಯಾಚಿಸ್ತೇನೆ. ನನ್ನನ್ನ ಉದ್ದೇಶಪೂರ್ವಕವಾಗಿಯೇ ಹೀಗೆ ಮಾತನಾಡಿಸಿ ಸಿಲುಕಿಸಲಾಗಿದೆ ಎಂದು ಮಾಧ್ಯಮದ ಮೂಲಕ ಎಲ್ಲರಿಗೂ ಕೈ ಮುಗಿದು ತಪ್ಪು ಬೇಡುತ್ತಿದ್ದೇನೆ ಎಂದು ದಲಿತ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಲಿಶಾ ಎಲಕಪಾಟಿ ಮನವಿ ಮಾಡಿದ್ದಾರೆ.
ಲಿಂಗ
ಹಾಂ, ಶಿವಲಿಂಗ, ಆತ್ಮಲಿಂಗ ಅಂತಾರೆ.
ಅದರದ್ದು ಹೇಳು ಹೋಗಿ.
ಆತ್ಮಲಿಂಗ ಅಂತಾರೆ ಅಷ್ಟೇ ನನಗೂ ಗೊತ್ತಿರೋದು.
ಏನು ಹಿಂಗಿರ್ತೈತೆ ಆತ್ಮಲಿಂಗ?
ಅಂದರೆ ನಂಗೆ ಅರ್ಥ ಆಗಿಲ್ಲ.
ಈಗ ನೀ ಏನಂದಿ? ಆತ್ಮಲಿಂಗ ಅಂದರೆ ಹಿಂಗೆ ರೌಂಡಾಗಿರಬೇಕು.
ಹೌದು,
ಅವನು ಹಿಂಗೆ ಹಾಕಿದೆ
ಅದು ರೌಂಡಾಗೇ ಇದೆಲ್ಲ ಹಿಂಗೆ.
ಏನು ಸರಿಯಾಗಿ ನೋಡಿದೆ, ಅದು ಅಬ್ಸರ್ವ್ ಮಾಡಿ ನೋಡಿ ಸರಿಯಾಗಿ. ನೀನು ಯಾವಾಗಾರು ದೇವಸ್ಥಾನಕ್ಕೆ ಹೋಗಿದ್ದ ಅವಾಗ ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡು.
ಅಯ್ಯೋ, ನಾನು ಶಿವನ ಭಕ್ತ ಅಣ್ಣ ನಾನು.
ಮತ್ತು ಸರಿಯಾಗಿ ನೋಡೋದು ಶಿವಲಿಂಗ ಎಂದರೆ ಲಿಂಗ, ಲಿಂಗ ಶಿವನದು ಲಿಂಗ, ಶಿವನದು ಲಿಂಗ,
ಶಿವ ಹಿಂಗೆ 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 ಇರುತ್ತೆ ಅದಕ್ಕೆ. ಅಂದರೆ ನೀವು ಹೇಳಲ ಅಂದರೆ ಅವನ ಪ್ರ ಅವನು ಪ್ರೈವೇಟ್ ಪಾರ್ಟ್ಸ್ ಅಂತ ಹೇಳ್ತಿದ್ದೀರಿ.
ಶಿವಲಿಂಗ. ಅವನ್ ಇಲ್ಲ ಅದು. ಈಶ್ವರ ಪಾರ್ವತಿ ಇಬ್ಬರು ಲೋಕ ಸಂಚಾರಕ್ಕಂತೇಳಿ ಹೋಗ್ತಾ ಇರ್ತಾರೆ ಮೇಲೆ. ನೋಡು, ನಾನು ಹೇಳಿದ್ರೆ ನಾವು ಲೋಕ ಸಂಚಾರಕ್ಕೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಅವನಿಗೆ ಏನಾಗ್ತದೆ ಆಯ್ತೈತಿ ಕೇಳು.
ಹೇಳಿ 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 ಹೇಳಿ. ಹಾಂ,
ಈಗ ಅವನೇನಂತಾನೆ ಪಾರ್ವತಿಗೆ ಅಂತ ಹೇಳ್ತಾನೆ. ಅವಳೇನಂತಾಳೆ, ಮಗನ್ ನಾವು ಅಡ್ಡಾಡೋದೇನು ಮ್ಯಾಲೆ ಅಡ್ಡಾಡ್ತಾ ಈಗ ಬೇಡ, ಮನೆಗೆ ಹೋದ್ಮೇಲೆ ಮಾಡ್ಕೊಂಡ್ರೆ ಆಯ್ತು ಬೇಡ ಅಂತಾರೆ. ಇಲ್ಲ ಈಗ ಬೇಕಂದ್ರೆ ಬೇಕು, ಇಲ್ಲ ಆಗೋದಿಲ್ಲ ಅಂತಂದ್ರೆ ನೀವು ಕೊಡೋದಿಲ್ಲ ಅಂದ್ರೆ ಕಿತ್ತು ಬೀಸಾಡಿ ಬಿಡ್ತೀನಿ ಅಂತ ಹೇಳ್ತಾನೆ
ಯಾರು?
ಇವನು.
ಹಾಂ
ಯಾರು ಈ ಲಿಂಗನ ಕಡೆಗೆ ನೀನು ಕಿತ್ತಾರು ಬಿಸಾಡು ಏನಾರು ಮಾಡ್ಕೊ, ಆದ್ರೆ ನಾನು ಮಾತ್ರ ಕೊಡೋದಿಲ್ಲ ಅಂತ ಹೇಳ್ತಾಳೆ.
ಹಾಂ.
ಅರ್ಥ ಆಯ್ತಾ?
ಹ್ಞೂ ಹ್ಞೂ.
ಇನ್ನು ಅರ್ಥ ಆಗಲಿಲ್ಲ ನಿಮಗೆ. ಕಡೆಗೆ ಏನು ಮಾಡ್ತಾರೆ ಅಂದರೆ, ನೀನು ನನ್ನ ಕಡೆ ಚಾಲೆಂಜ್ ಹಿಡಿತೀಯಾ ಅಂತೇಳಿ ತೆಗೆದು ಬಿಸಾಡ್ತಾನೆ. ಅದು ಹೋ ಅಂತೇಳಿ ಹಿಂಗೆ ಬರ್ತಾ ಇರ್ತದೆ ಕೆಳಗೆ. ಹಂಗಾದರೆ ನಿಂದ ತೆಗೆದು ಬಿಸಾಡಿದ ಮೇಲೆ ನನಗೆ ಮಾತ್ರ ಎದಕ್ಕೆ ಇದೆ ಅಂತೇಳಿ ತೆಗೆದು ಇದು ಬಿಸಾಡ್ತಾನೆ. ಕೆಳಗೆ ಬಂದ್ಕೋತಿ ಗುತ್ತು ಹಿಂಗೆ ಬಂದು ಕುಂತು ಕೆಳಗೆ, ಇದು ಸ್ಟೇಟ್ ಇರ್ತೈತಿ, ಅದ್ರ ಬಂದ್ಕೊಂಡು ಅದ್ರ ಮೇಲೆ ಕುಂತದು. ಹಾಂ.
ಸರಿಯಾಗಿ ಸರಿಯಾಗಿ ನೋಡಿಬೇಕಾ?
ಏ ಈಗ
ಹಿಂಗೆ ಬಂದು ಕುಂದಿರ್ತೈತೆ ನೋಡೋದು ಹಿಂಗೆ.
ಇವಾಗ ತಡಿ, ಈಗ ಹಿಂದೂ ಧರ್ಮದಲ್ಲಿ ಹಂಗಂತ
ಅರೆ ಹಾಂ ಅಜ್ಜಂದರೆ ಅಜ್ಜಂದರೆ ಅಣ್ಣ ಮತ್ತು ಅತ್ತಿಗೆ ಅಂದರೆ ಅಕ್ಕಂದರೆ ಹಾಂ ತಾಯಂದರೆ ನಾವು ಹೋಗಿ ಬರ್ತೇನೆ ಅಂತ ಹೇಳ್ತಾನೆ. ಯಾರು ಹೇಳ್ತಾರೆ? ರಾಮ ವನವಾಸಕ್ಕೆ ಹೋಗ್ಬೇಕಾದ್ರೆ. ಆದರೆ ಆಯ್ತಂತಲ್ಲ, ಅವನು ಹೋದ ಮೇಲೆ ಅವರೇನು ಹೋದ್ರಲ್ಲ, ಹೋದ ಮೇಲೆ ಹಿಂದೇನಿದೆ ಅಲ್ಲ, ಹಿಂದೆ ಇನ್ನೊಬ್ಬರಿಗೆ ಹೇಳಿಲ್ಲ ರಾಮ.
ಐವತ್ತ ಐವತ್ತು ಸಮೋಸ.
ಯಾರಿಗೆ? ಹಿಜಡಗಳಿಗೆ ಹೇಳಿಲ್ಲ. ಅವಾಗ ಇವರೆಲ್ಲರ ಮನೆಗೆ ಹೋದ್ರೆ ಹಿಜಡಗಳೆಲ್ಲ ಅಲ್ಲೇ ನಿಂತಾರೆ ಸಮುದ್ರ ದಂಡೆಗೆ.
ಯಾರು ಅವರು?
ಹಿಜಡ ಹಿಜಡ
ಅದೇ ಅವರು, ಅದರಲ್ಲಿ ಯಾರು ಅವರು?
ಅವನೇನು ಹೇಳ್ತಾರೆ ರಾಮ? ಅಕ್ಕಂದರೆ, ಅಮ್ಮಂದರೆ, ತಾಯಂದರೆ, ತಂಗಿಯಂದರೆ, ಅತ್ತಿಗೆಯವರೇ, ಏನು ಮತ್ತು ಅಣ್ಣಂದ್ರೆ, ತಮ್ಮಂದ್ರೆ, ಅಜ್ಜ ಅಜ್ಜಿ ಎಲ್ಲರಿಗೂ ನಾ ಹೋಗಿ ಬರ್ತೇನೆ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಹಿಜಡಗಳೇ ನಾ ಹೋಗಿ ಬರ್ತೇನೆ ಅಂತ ಹೇಳಿಲ್ಲ ಯಾರಿಗೆ? ರಾಮ. ಅವರೆಲ್ಲರೂ ಕೇಳಿ ಹೋದರು. ಎಲ್ಲ ಹೋಗ್ಬೇಕಾದ್ರೆ ನಾವು ಬಂದ್ರೆ ನಮಗೆ ಹೇಳಿಲ್ಲ ಅಂತೇಳಿ ಅವ್ರೇನು ಮಾಡ್ತಾರೆ ಅಂದ್ರೆ ಸಮುದ್ರ ದಂಡೆಗೆ ಸುಮಾರು ಮನೆಗಳು ಹಾಕೊಂಡಿದ್ದಾರೆ. ಹದಿನಾಲ್ಕು ವರ್ಷ ಆಗಿ ಬಂದ್ರೊಳಗೆ ಆ ಸಮುದ್ರ ದಂಡೆಗೆ ನೋಡಿದ್ರೆ ಒಂದು ಊರೇ ಆಗಿದೆ. ಈ ರಾಮ ನೋಡ್ತಾನೆ, ಅರೆ ಇದು ನಾವು ಹೋಗ್ಬೇಕಾದ್ರೆ ಇಲ್ಲಾಗಿತ್ತಲ್ಲ, ಇದೇನು ಅಂತ ಹೇಳಿದವಾಗ ಅವಾಗ ಬಂದವಾಗ ಕೇಳ್ತಾನೆ, ಯಾರು ನೀವು, ಯಾಕೆ ಇಲ್ಲಿ ಏನಿದ್ದೀರ ಅಂದ್ರೆ ಅವಾಗ ಹೇಳ್ತಾರೆ ಅವರು. ಏನು ಹೇಳ್ತಾರೆ ಹೇಳ ಈ ವಿಷಯದ ಬಗ್ಗೆ? ಎಲ್ಲರಿಗೂ ಹೇಳಿದ್ದು ನಮ್ಗೆ ಹೇಳಿಲ್ಲ. ಅವಾಗ ರಾಜ ಹೇಳ್ತಾನೆ, ರಾಮ ಹೇಳ್ತಾನೆ, ಮುಂದಿನ ಬರೋ ಕಾಲದಲ್ಲಿ ಈ ದೇಶವನ್ನು ಆಳೋರು ನೀವೇ ಅಂತ ಹೇಳ್ತಾನೆ. ಈ ದೇಶವನ್ನು ಆಳೋದು ಯಾರು? ನೀವೇ ಅಂತ ಹೇಳ್ತಾನೆ. ಆ ಹಿಜಡಗಳು ಈ ಆಳೋದು ಗೊತ್ತಾಯ್ತು. ಆ ಸನ್ಯಾಸಿ ಯಾರು? ಯೋಗಿ ಯಾರು? ಮೋದಿ ಯಾರು? ವಾಜಪೇಯಿ ನೋಡಿ ಅಂತೇಳಿ ಕಾಬರ್ತಾನೆ ಹೋಗಿ ನನಗೆ ಬಿಡು, ನಾವು ಹೇಳಿದ್ರೆ ಕೇಳೋದಿಲ್ಲಪ್ಪ. ಮತ್ತೆ
ಅವ್ರಿಗೆ ಅವ್ರಿಗೇನು ಇದು?
ಅವ್ರು ಯಾರು ನೀ ಹೇಳು? ಸಂಸಾರ ಮಾಡೋರು, ಮಕ್ಕಳು ಮರಿದಿದ್ದವರು, ನೀ ಹೇಳು ಹೋಗ್ಲಿ.
ಮೋದಿ ದೇಶಕ್ಕೋಸ್ಕರ ಅವ ಎಲ್ಲನೂ ತ್ಯಾಗ ಮಾಡ್ದ.
ಹೇ ಮುಚ್ಕೊಂಡಿರ್ಲೆ ದೊಡ್ಡ ಹೇಳ್ತಾರೆ. ಈ ಜಡ ಮಗ ಹಾಕೊಂಡು ಮತ್ತು ಅವ್ನ ದೇಶಕ್ಕೋಸ್ಕರ ಬಿಟ್ಟಿದ್ರಂತ. ಮತ್ತು ಅದೆಲ್ಲ ಎಸ್ ಆ ಫಾಸ್ಟ್ ಫುಡ್ಗೆ ಮೂವತ್ತೈದು ಸಾವಿರ ರೂಪಾಯಿ ಒಂದು ಊಟ ಒಂದು ಟೈಮ್ಗೆ ಅವನಿಗೆ.
ಆಮೇಲೆ
ಯಾಕೆ ತಿಂತಾನೆ ಹಂಗಾದ್ರೆ? ದೇಶಕ್ಕೋಸ್ಕರ ಬಿಟ್ಟು ಬಿಡಬೇಕಾಯ್ತು. ಅಷ್ಟು ಬಾಡಿಗಾರ್ಡ್ಗಳು ಬೇಕು. ಇವನು ರಾಜವಂಶದಿಂದ ಬಂದ ಮಗ ನೆಹರು ರಾಜ. ಆ ಟೈಮ್ನಲ್ಲಿ ಇಂಗ್ಲೆಂಡ್ನಲ್ಲಿ ಓದ್ಬೇಕಾದ್ರೆ ಅವ್ನಿಗೆ ಹೇಳ್ತಾನೆ, ಯಾರಿಗೆ? ಆ ಇಂಗ್ಲೆಂಡ್ ದೊರೆ ಹೇಳ್ತಾನೆ, ಈ ಗಂಟೆಗಳು ಹೊಡಿತಾರಲ್ಲ ಎಷ್ಟು ಕೋಟಿ ಇದೆ ಅಂತೇಳಿ, ಯಾರು ಶ್ರೀಮಂತರ ಅಂತೇಳಿ ಅವಾಗ ಕೇಳಿದರೆ ಇವನಿಗೆ ಕೇಳ್ತಾನೆ ಯಾರು? ನೆಹರು ಅವ್ರ ಅಪ್ಪನಿಗೆ, ಅಪ್ಪ ಮತ್ತೆ ಇವ್ರು ಹಿಂಗೆ ಹೇಳ್ತಾರೆ ಒಡಿ ಮಗ ಅಂತ ಹೇಳ್ತಾನೆ. ಆ ಟೈಮ್ನಲ್ಲಿ ಈಗೆಲ್ಲ ಇವನು ಇವನು ಹಿಜಡ ಇವರೆಲ್ಲ ಕಡೆಗೆ ಗಂಟೆ ಬರ್ಸ್ತಾನವ.
ಮತ್ತೊಂದು ಯಾವ್ದೋ ಸ್ವಾಮಿ ಅಂದಿಲ್ಲ, ಮುಖ್ಯಮಂತ್ರಿ ಯೋಗಿನಾಥ ಅವರು ದೇವ್ರಿಗೆ ದೇವ್ರಿಗೋಸ್ಕರ ಅವ್ನ ಜೀವನ ಮೂಡಿ ಇಟ್ಟಿದ್ದಾನೆ.
ಕೇಳು ಯೋಗಿನಾಥ್ ಹೌದಲ್ಲ, ದೇವ್ರಿಗೋಸ್ಕರ ಇಟ್ಟಿದ್ದನ್ನು ಮುಚ್ಕೊಂಡು ಮನೆಯೊಳಗಿರ್ಬೇಕಲ್ಲ. ಬೇರೆಯವ್ರ ಮನೆಗಳು ಹೊಡೆದಾಕು, ಬೇರೆಯವ್ರನ್ನ ಶೂಟ್ ಮಾಡೋದು ಇದೇ ಇಲ್ಲೇ ದೇವರನ್ನು ದೇವ್ರು ಹೇಳಿದ್ದು. ಬೇರೆ ಮನೆತನ ಹಾಳು ಮಾಡೋದು ಹೌದು.
ಅವಾಗ ಆ ಟೈಮ್ನಲ್ಲಿ ನೆಹರು, ಅವಾಗ ಅವರು ಇಂಗ್ಲೆಂಡ್ಲಿಂದ ಎಲ್ಲರೂ ಬಂದಾರಿಲ್ಲ ಎಲ್ಲಿ ಇಂಡಿಯಾಗೆ. ಇಂಡಿಯಾಗೆ ಬಂದವಾಗ ಇಂಡಿಯಾದಲ್ಲಿ ಹೇಳ್ತಾರೆ, ಏನಪ್ಪ ನಿನ್ನ ಮನೆಯಲ್ಲಿ ಅವನು ಅವರು ಬಂದಿದ್ದವ್ರಿಗಿಲ್ಲ. ಆ ಕಾಲದಲ್ಲಿ ನೂರು ರೂಪಾಯಿ ನೋಟ್ಗಳಿದಾವಲ್ಲ, ಅವೆಲ್ಲ ಬಂಡಲ್ ಬಂಡಲೆಲ್ಲ ನೂರು ಮಂದಿ ಬಂದ್ರೆ ನೂರು ಮಂದಿಗೆ ಚಹಾ ಮಾಡ್ಲಿಕ್ಕೆ ರೊಕ್ಕದ ಬಂಡಲ್ ಹಾಕಿ ಉಳಿ ಉಳಿದು ಸುತ್ತ ಚಹಾ ಮಾಡಿದ್ರಂತ. ಆ ಚಹಾ ಕುಡ್ದವ್ರು ಅವ್ರು ಏನು ಹೇಳ್ತಾರೆ, ಖಾಲಿ ಚಹಾ ಮಾಡ್ಲಿಕ್ಕೆ ಇಷ್ಟು ಮಂದಿ ಚಹಾ ಮಾಡ್ಲಿಕ್ಕೆ ಇಷ್ಟು ರೊಕ್ಕ ಹಾಕಿದ್ದಾನಂದ್ರೆ ಉಳಿ ಒಳಗೆ ಇವ್ರ ಕಡೆ ಎಷ್ಟಿರ್ಬೋದು ಅಂತೇಳಿ ಏನು ಮಾತಾಡೋದು ಮುಚ್ಕೊಂಡು ಹೋದ್ರು. ಆ ವಂಶದಲ್ಲಿ ರಾಜೀವ್ ಗಾಂಧಿ ಅವ್ರ ಮೊಮ್ಮಗ ರಾಹುಲ್ ಗಾಂಧಿ ಗುರ್ತಿದೆ.
ಅವ್ರ ದುಡ್ಡು ಎಲ್ಲಿಂದ ಬಂತು?
ಅವ್ರು ರಾಜರಲ್ಲಿ ಸ್ಟಾರ್ಟಿಂಗ್ ರಾಜರವರು ಎಲ್ಲಿಂದ ಬರ್ತಾರೆ?
ಅವ್ರ ರಾಜರಾಗೋಕ್ಕಿಂತ ಬಂದು ದುಡ್ಡು ಎಲ್ಲಿಂದ ಬಂತು?
ಅವ್ರ ಅಪ್ಪನ ಆಸ್ತಿಲಿ. ಏಯ್ ಹಲೋ, ಎಲ್ಲಿ ಕೇಳಲೇ?
ಅಲ್ಲ ಬಸವಣ್ಣ, ಅವ್ರಿಗೂ ದುಡ್ಡು ಬಂದಿದ್ದೆ ಅಲ್ಲ ಎಲ್ಲಿಂದಾರು?
ಏ ಎಲ್ಲಿ ಕೇಳ, ನಿನ್ನ ಮನೆ ಎಲ್ಲಿಂದ ಬಂತು?
ನಮ್ಗೆ ಗೊತ್ತಿಲ್ಲಪ್ಪ, ನೀವು ಕೇಳ ಮಾತಾಡ್ದೆ ಅದು ಸುದ್ದಿದ ನೀ ಮಾತಾಡ್ದೆ ಬಿಡು.
ಆ ಅಲ್ಲ, ನಿನ್ನ ಮನೆ ಎಲ್ಲಿಂದ ಬಂತದ್ದು ನಿನ್ನ ಮಗನಿಗೆ ಅರ್ಥ ಏನು?
ನಾವು ದುಡ್ದು ಬಂದಿದ್ದೆ.
ಮತ್ತೆ ಅವ್ರ ರಾಜರು ಸ್ಟಾರ್ಟಿಂಗ್ ಅವ್ರ ಅಜ್ಜನ ಅಜ್ಜರಿದಾರಲ್ಲ, ಅವ್ರ ರಾಜರು, ಆರ್ಡಿನರಿ ಪೀಪಲ್ ಅಲ್ಲ. ನೆಹರು ಕುಟುಂಬ ಅಂದ್ರೆ ಆರ್ಡಿನರಿ ಪೀಪಲ್ ಅಂತ ಮಾಡಿದ್ದೇನೆ, ರಾಜರವರು ಆ ಕಾಲದಲ್ಲಿಂದ ಗುರ್ತಿದೆ.
ಈಗಿನ ಪಾರ್ಟಿನೇ ಇದೆ ಕಾಂಗ್ರೆಸ್, ಬಿಜೆಪಿ ಪಾರ್ಟಿ.
ಪಾರ್ಟಿ ಪ್ರಶ್ನೆ ಅಲ್ಲ, ನಿನಗೆ ಕ್ಲಿಯರ್ ಅಲ್ಲಲ್ಲ, ನಿನ್ಗೆ ಕ್ಲಿಯರಾಗಿ ಅರ್ಥ ಆಗ್ಬೇಕಲ್ಲ.
ಈಗಲ್ಲ ಇಲ್ಲಿ ಎಲ್ಲಿಂದ ಎಲ್ಲೂ ಹೋಗಿ ಮುಟ್ತು ನೋಡಿ ಸುದ್ದಿ.
ಈಗ ನಾ ಹೇಳ್ತೇನೆ ಹಂಗೆ ಲೆಕ್ಕಕ್ಕಲ್ಲ. ಈಗ ನೋಡು, ರಾಹುಲ್ ಗಾಂಧಿ ಅವ್ರ ಮ ಜನರ ಮಧ್ಯದಲ್ಲಿ ಹೆಂಗೆ ಹೋಗ್ತಿದ್ದಾನೆ, ಈ ದೇಶಕ್ಕೋಸ್ಕರ ಅಂತ ಹೇಳ್ತೀಯಲ್ಲ ನೀನು, ಅದನ್ನ ಹೇಳುದು.
ಎಲ್ಲರೂ ದೇಶಕ್ಕೋಸ್ಕರ, ರಾಹುಲ್ ಗಾಂಧಿನೂ ದೇಶಕ್ಕೋಸ್ಕರ ಮಾಡ್ತಾನೆ.
ರಾಹುಲ್ ಗಾಂಧಿ ಪ್ರಾಣ ತ್ಯಾಗ ಕೊಟ್ಟಿದ್ದಾರೆ ಅವ್ರ ತಾಯಿ, ಅವ್ರ ಅಜ್ಜಿ, ಅವ್ರ ಅಪ್ಪ ಸತ್ ಸಾಯ್ಸ್ ಹಾಕಿದ್ರು ಸತ್ಯ ಅವರು ಜನರ ಮಧ್ಯದಲ್ಲಿದ್ದಾರೆ, ಗೊತ್ತಿದೆ.
ಅದೇ ನಾನು
ಇವನ್ ನಮ್ಮನ್ನಿ ಮುಂದೆ ಹಿಂದು ಬಾಡಿ ಗಾರ್ಡ್ಸ್ ಎಲ್ಲ ಗನ್ ಹಿಡ್ಕೊಂಡು, ಆದರೆ ಅಷ್ಟು ಹೋಗಿದ್ದು ಗುರ್ತಿದ್ರು ಸಹ ಅವನು ಜನರ ಮಧ್ಯದಲ್ಲೇ ಬರ್ತಾನೆ. ಯಾರು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದವರು? ಇವನ್ನ ಹಾಂ ಎಲ್ಲ ಎಲ್ಲರೂ ಹೇಳಬೇಡ, ಮತ್ತೆ ನೀನು ಎಲ್ಲರಂದ್ರೆ ಉಡುಪಿ ಎಲ್ಲರೂ ಹೇಳಬೇಡ, ಕ್ಲಿಯರ್ ಕಾಣ್ತಾಯಿದೆ.
ಅದೇ ನಾನು ಹೇಳ್ತಾ ಇರೋದು, ಎಲ್ಲರೂ ಅವ್ರ ದೇಶಕ್ಕೋಸ್ಕರನೇ ಮಾಡ್ತಾ ಇರೋದಲ್ಲ ಎಲ್ಲರೂ.
ಅವನ ಬಾಡಿ ಗಾರ್ಡಿಗೆ, ಅವನ ಗಾಡಿಗಳಿಗೆ, ಅವನ ಟೂರಿಗೆ ಹಾಂ ಎಷ್ಟು ಕೋಟಿ ಆಗ್ತಾಯಿದೆ ಗುರ್ತಿದೆ ನಿನಗೆ? ನಾಲ್ಕು ಸಾವಿರದ ಐವತ್ತು ಕೋಟಿ ಒಂದು ವರ್ಷಕ್ಕೆ ಅವನು ತಿರುಗಿದ್ದಕ್ಕೆ. ಆ ರೊಕ್ಕ ಎಲ್ಲ ಎಲ್ಲಿಂದ ಬರ್ತಿದೆ? ಯಾರ ರೊಕ್ಕ ಅದು? ಇವನಿಗೆಲ್ಲ ರಾಹುಲ್ ಗಾಂಧಿ ಹಂಗೆ ಮಾಡ್ಕೊಳಿಕ್ಕೆ ಆಗೋದಿಲ್ಲ ಏನು? ಮಾಮೂಲು ಮನುಷ್ಯರಕ್ಕೆ ಮನ್ ಜನರ ಮಧ್ಯದಲ್ಲಿ ಹೋಗ್ತಿದ್ದಾನಲ್ವಾ? ಹಾಂ
ಅಲ್ಲ, ನೀವು ದೇವ್ರಿಗೆ ಅವ್ರಿಗೆ ಯಾಕೆ ಹೋಲಿಸಿದೆ ಅಂತ ನಂಗೆ ಅದೇ ಕ್ಲಿಯರ್ ಮಾಡು.
ಅಲ್ಲಲ್ಲ, ಸನ್ಯಾಸಿ ಹೇಳಿಗೆ ನೀ ಹೇಳಿದ್ದಕ್ಕೆ ನಾ ಹೇಳಿದ್ದೆ, ಸನ್ಯಾಸಿಗಳಿಗೆ ನಾ ಹೇಳಿದ್ದೆ ಅಲ್ಲ, ಸನ್ಯಾಸಿ ಅಂದಿದ್ದಕ್ಕೆ ನಾ ಹೇಳಿದ್ದೆ. ಈ ಇದಾರಲ್ಲ ಅವ್ರಿಗೋಸ್ಕರ ಹೇಳಿದ್ದಕ್ಕೆ ನಾ ಹೇಳಿದ್ದೆ ನಿಮಗೆ.
ಅಂದ್ರೆ ನೀನು ಇವರೆಲ್ಲ ಹಿಜಾಬ್ಗಳು ಅಂತ.
ಅವಾಗ ಅವನು ಹೇಳಿದ, ರಾಮ, ಈಗ ಮುಂದಿನ ಪೆಲ್ಲೆಗೆ ಮುಂದಿನ ದಿನಗಳಲ್ಲಿ ಈ ದೇಶವನ್ನು ನೀವು ಆಳ್ತೀರ ಅಂತ ಹೇಳಿದಾನೆ. ಯಾಕಂದರೆ ನನ್ನ ಮೇಲೆ ಅಷ್ಟೊಂದು ಭಕ್ತಿಲಿಂದ ನೀವು ಇಲ್ಲಿ ಕಾಯ್ಕೊಂಡಿದ್ದೀರ ಅಂದರೆ ಮುಂದಿನ ಪೀಳಿಗೆಗೆ ಈಗ ನಾನು ಒಂದು ಅಧ್ಯಕ್ಷ, ಈಗ ನಾನು ನಿನಗೆ ಏನು ಮಾಡ್ತಿದ್ದೀನಿ, ನೀನು ತಯಾರು ಮಾಡ್ತಾ ಇದ್ದೀನಿ, ನೀನು ಅಡ್ಡಾಡ್ತಿದ್ದಿ, ಮುಂದಿನ ಜನ್ರೇಷನ್ಗೆ ನೀನು ಅಧ್ಯಕ್ಷ ಆಗಿ ಮುಂದೆ ನಡೆಸ್ತೀಯ.
ಹ್ಮ್ ಸರಿ, ನಿನ್ನ ಮಾತಿಗೆ ಒಪ್ಕೊಳ್ತೆ.
ಎಲ್ಲ
ಈಗ ರಾಮ ಆಗಲಿ, ಹನುಮಂತ ಆಗಲಿ, ಈಶ್ವರ ಆಗಲಿ, ವಿಷ್ಣು ಆಗಲಿ, ಪಾರ್ವತಿ ಆಗಲಿ, ಸರಸ್ವತಿ ಆಗಲಿ,
ಅದೇ ಸುಡು ಎಲ್ಲ.
ಇವರು ಎಲ್ಲ ಎಲ್ಲರ ಬಗ್ಗೆನೂ ಉಲ್ಲೇಖ ಇದೆ. ಅವ್ರು ಮಾಡಿದ್ದು ಇದು ಯಾಕೆ ಮಾಡಿದ್ದು, ಅದು ಯಾಕೆ ಮಾಡಬಾರ್ದು ಅಂತ ನಾನು ಓದಿಲ್ಲ. ಅದು ಅವ್ರ ಬಗ್ಗೆ ನಾನು ಓದಿಲ್ಲ, ಏನಿಲ್ಲ, ತಿಳ್ಕೊಂಡಿದ್ದೆ ಅಷ್ಟೇ. ದೇವ್ರ ಬಗ್ಗೆ ಉಲ್ಲೇಖ ಇದೆ. ಹಾಗೆ ಮುಸ್ಲಿಮ್ನಲ್ಲಿ ಕುರಾನ ಇದೆ, ಕ್ರಿಶ್ಚಿಯನ್ದಲ್ಲಿ ಬೈಬಲ್ ಇದೆ, ಹಿಂದೂದಲ್ಲಿ ಗೊತ್ತಲ್ಲ, ನಮ್ಮ ಹಿಂದೂದು ಗ್ರಂಥಗಳು ಭಾಳ ಇದಾವೆ. ಎಲ್ಲದು ಒಂದೇ ಥರನೇ ಇದೆ. ಎಲ್ಲದರಲ್ಲೂ ದೇವರನ್ನು, ಎಲ್ಲ ದೇವರು ಒಂದೇ ಅಂತ ಹೇಳಿದ್ದಾರೆ. ಎಲ್ಲದರಲ್ಲೂ ಇದೆ, ಈಗ ಬೈಬಲ್ದಲ್ಲಿದೆ, ಕುರಾನ್ದಲ್ಲಿದೆ.
ಏ ಕೇಳು ಸುಮ್ಮ ಬಿಡ.
ಇಲ್ಲ
ಏ ಯಾಮ ನೀ ಏನ್ ತಗೋಬೇಕಿದ್ದೆ
ರಾಮಾಯಣ ಅಂತ ಏ ಸುಮ್ಮನೆ ಏಯ್ ರಾಮಾಯಣ ಅಂತಿದೆ.
ಇಲ್ಲ
ರಾಮಾಯಣ, ಮಹಾಭಾರತ್. ಮಹಾಭಾರತದ ಮೀನಿಂಗ್ ಏನು? ಸ್ಟಡಿ ಮಾಡೋದು. ರಾಮಾಯಣಿಗೆ ಏನಂತ ಅದೇ ಸ್ಟಡಿ ಮಾಡು, ಕುರಾನಿಗೆ ಏನಂತ ಅದೇ ಸ್ಟಡಿ ಮಾಡು. ಸತ್ಯ ವೇದ ಅಂತ ಹೇಳ್ತಿದ್ದೆ, ಸತ್ಯ ವೇದ ಅಂತ ಹೇಳಿದ್ದಾರೆ.
ಇಂದಕ ಹೋದತ್ತ
ಇಲ್ಲ, ನೀ ಹೇಳಿದ ತಕ್ಷಣ ಇಲ್ಲಿ ಬಂತು ನೋಡು. ಇಸ್ರೋ ಹೆಸರಿನ ಹಿಂದಿದೆ ನೆಹರು ಕುಟುಂಬದ ತ್ಯಾಗದ ಕತೆ.
ಎಂತದ
ನೋಡು ನೋಡು, ನಾ
ಎಲ್ಲ
ವಿಡಿಯೋ
ಹೇಳಿದ್ದು ರಿಯಲ್ ಸತ್ಯ ಹೇಳ್ತಿದ್ದೆ ನಾನು, ಗುರುದೇ, ನಾನು ಸತ್ಯ ಹೇಳ್ತಿದ್ದೆ ನಾನು. ಆದರೆ ಇಲ್ಲೇನಾಗೈತೆ ಅಂದರೆ ಅವು ಅವ ಕಾಲಿಂದ ಮಾಡ್ತಾ ಬರ್ತಾರಲ್ಲ.
ನಮ್ಮ ನೋಡು, ಇಲ್ಲಿ ನೋಡು, ನಮ್ಮ ದೇವ್ರು ನೋಡು. ನಾವು ಆಕಳ ಹಾಕೋಕ್ಕಿಂತ ಮೊದಲು ತಿನ್ನುವುದಿಲ್ಲ ಅದನ್ನ. ಕೆಲವೊಂದು ಜನ ಕೆಲವೊಂದು ಜನ ಎಲ್ಲರೂ ಅಲ್ಲ, ಕಡ್ಕೊಂಡು ತಿಂತಾರೆ.
ನಾನು ತಿಂತೀನಿ, ಕೆಲವೊಂದು ಜನ ಬೇಡ, ನಾ ತಿಂತೀನಿ. ಬ್ರಾಹ್ಮಣ್ ತಿಂತಿದ್ದಾರೆ, ಲಿಂಗಾಯತ್ ತಿಂತಿದ್ದಾರೆ. ತಿನ್ಲಾರ್ದ ಯಾವ ನನ್ನ ಮಗ ಇದನ್ನು ಹೇಳು.
ನಾ ಇದೀನಲ್ಲ, ನಾ ಇದ್ದೀನಿ.
ನಿನಗೆ ನಿನಗಲ್ಲಿ ಸಿಗಲಿಲ್ಲ ಕಾರಣ ನಿನಗೆ ಗುರ್ತಿಲ್ಲ.
ಸಿಗ್ಲಿಲ್ಲಲ್ಲ, ಸಿಕ್ಕರು ತಿನ್ನುದಿಲ್ಲ, ಮುಟ್ಟುದಿಲ್ಲ.
ಏ ದನದ ಮಟನ್ ಬಗ್ಗೆ ಅವನಿಗೇನು ಗೊತ್ತಿದೆ?
ಆಕಳ ಅದು ಮುನ್ನೂರ ಎಷ್ಟು ಐವತ್ತು ಕೋಟಿ ದೇವರು ಇದೆ ಅದರಲ್ಲಿ ಇರ್ತಾನೆ.
ಎಲ್ಲಕ್ಕೆ ಮೂರು ಸಾವಿರದ
ಅದಕ್ಕೊಂದು ಅದಕ್ಕೊಂದ್ಸತೆ ಪಾವು ಕಿಲೋ ಹಸಿದ ತಿಂತಿದ್ದೆ.
ಆಯ್ತಾ?
ವಾರಕ್ಕೊಂದ್ಸತಿ ಪಾವು ಕಿಲೋ ಹಸಿದ ಕಿಶದಾಗ ಇಟ್ಕೋ, ಆಟ ಆಡ್ಕೋ ತಿಂದ್ಬಿಡ್ತಿದ್ದೆ. ಎಷ್ಟಿದೆ
ಮೂರು ಸಾವಿರ ಅಲ್ಲ, ಮುನ್ನೂರು ಕೋಟಿ, ಸಾರಿ ಸಾರಿ, ಮುನ್ನೂರು ಕೋಟಿ ದೇವತೆ ದೇವ ದೇವತಾ ದೇವತೆಗಳು ಇದ್ದಾರೆ ಅದರಲ್ಲಿ.
ಯಾಕೆ ದೇವ್ರು ಒಬ್ಬನಿದ್ರೆ ಸಾಕಾಗೋದು? ಮೂರು ಸಾವಿರದ ಐದುನೂರು ಕೋಟಿ ದೇವತರು ಎಲ್ಲಿ ಕುಂದಿರ್ತೈತಿ? ಕಡೆ ಕುಂದಿರ್ತಾರೆ, ಇಲ್ಲಿ ಇಲ್ಲಿ ಮೇಲೆ ಕುಂದಿರ್ತಾರೆ.
ನಿಮ್ಮ ಇವ ಇದಾನ ದೊಡ್ಡ ಹುಡ್ಗ, ದೊಡ್ಡ ಹುಡ್ಗ.
ಡೇಯ್ ನನಗೆ ಹೇಳು, ಕುಂದಿರ್ತಾರೆ. ಏನು ಮಾತಾಡ್ತಿಲ್ಲ, ಮೊಬೈಲ್ ತಗೋ ಸುಮ್ಮನೆ ಕಿಶೋರ್ ಹಿಡ್ಕೊಂಡ ನಡಿ, ನಾನು ಹೋಗ್ತೀನಿ ಮತ್ತೆ. ನೀನು ನೋಡು, ಅವ್ರೇನು ಆಡಿದ ಮಕ್ಕಳು ಮಾಡ್ತಿರೋ ಇವ್ರು ಮಾಡ್ತಿದ್ದಾರೆ.
ಹಂಗಾರೆ ಈಗ ಹನುಮಂತನು ದೇವರೇ ಅಲ್ಲ? ಈಗ ರಾಮನ್ಗೆ ಹೆಲ್ಪ್ ಮಾಡಲಿಲ್ಲ ಅವ?
ಹನುಮಂತ ಯಾರು ಹೇಳು ನನಗೆ ಹೇಳ.
ಆ?
ಹನುಮಂತ ಯಾರ ಮಗ ಹೇಳು?
ರಾಮ ಬ- ರಾಮ ಭಕ್ತ ಅಲ್ಲ ಅವ?
ಅವ್ನು ಮಗ. ಅದಕ್ಕರ ಮುಂಚೆ ಅವ್ನು ಹುಟ್ಟಿದ ಯಾರ ಕಡೆ ಅದು ಹೇಳ.
ಸೂರ್ಯಪುತ್ರ ಏನೋ ಅಂತಾರ ನನಗೂ.
ಆ ಸೂರ್ಯಪುತ್ರ ಏನು ಮಾಡ್ತಾನೆ ಹೇಳ.
ಅದು ಮಹಾರಾಣಿ ಇರ್ತಾಳೆ. ಮಹಾರಾಣಿ ಅಂದ ಚಂದದಲ್ಲಿ ಸೂರ್ಯ ಏನು ಮಾಡ್ತಾನೆ, ಆಸೆ ಪಡ್ತಾನೆ. ಆಸೆ ಪಟ್ಟು ಬೆಳಿಗ್ಗೆ ಆಗ್ಲಾರ್ದ ಮುಂಚೆ ಬೆಳಗ್ಗೆ ಆಗೈತಂತೇಳಿ ಸೂರ್ಯನ ಬೆಳಗ್ಗೆ ತೋರಿಸಿದವಾಗ ಅದರ ಗಂಡ ಏನು ಮಾಡ್ತಾನಂದ್ರೆ ಸಮುದ್ರಕ್ಕೆ ಹೋಗಿ ನೀರು ತೊಗೊಂಡು ಪೂಜೆ ಮಾಡವನವ. ರಾತ್ರಿ ಮೂರು ಗಂಟೆದಲ್ಲಿ ಬೆಳಕಾಗಿದಂಗೆ ತೋರ್ಸ್ ತೋರಿಸ್ತಾನವ, ಬೆಳಗಾಗಿದ್ದಾನೆ. ಇವನು ಸ್ನಾನಕ್ಕೆ ಹೋಗ್ತಾನೆ, ಯಾರು ಅದ್ರ ಗಂಡ ಬಾಜು ಶ್ರೀಮಗ ಅಲ್ಲಿ ಬಂದ್ಕೊಂಡು ಮಾಡ್ತಾನೆ. ಇವನು ಹುಟ್ಟಿದವನು ಇವನು. ಇಷ್ಟಕ್ಕೆ ನೋಡ್ಕೊ, ಅದ್ರೊಳಗೆ ಕೇಳು, ಏನು ಹನುಮಂತ ಯಾರ ಮಗ ಅಂತ ಕೇಳು. ಮಾತಾಡ್ದೆ ಏನು ನಾನು ಹೇಳ, ಅದಷ್ಟು ಇಲ್ಲದೆ ನಾನು ಸುಮ್ಮನೆ ಇರ್ತೇನೆ. ಅವರೆಲ್ಲರೂ ಭಕ್ತರು, ಅವರೆಲ್ಲ ಗೊತ್ತಾಯ್ತು.
ಯಾರು?
ಅವರೆಲ್ಲ ಕುಂತಿದ್ದ ಐಗಳು ಕುಂತಿದ್ರಲ್ಲ ಅವತ್ತು ಸರ್ಕಿಸ್ಟ್ ಹೌಸ್ನಲ್ಲಿ, ಅವರೆಲ್ಲ ಭಾಳ ಭಕ್ತರು ಅವರು. ಕುಂಕುಮ ನೋಡ್ಲಿ ಹಿಂಗೆ ಇರ್ತಾರೆ.
ಹೌದು, ಹಿಂದೂ ಧರ್ಮ ನಮ್ದಲ್ಲ ಅಂತ ನಮ್ಗೆ ಹೆಮ್ಮೆ ಇದೆ ಅದಕ್ಕೆ ಆ ಧರ್ಮದ ಮೇಲೆ.
ನಾ ಏನು ಹೇಳಲಿಕ್ಕೆ ಆಗೋದಿಲ್ಲ ಮತ್ತೆ ನಾ ಹೇಳಿದ್ರೆ ಮತ್ತೆ ನೀನು ಮತ್ತೆ ಅಲ್ಲೇ ಹೋಗ್ಬಿಡ್ತಿ. ಬ್ಯಾಡ, ಸತ್ಯ ಏನಂತೇಳಿ ತಿಳ್ಕೊಬೇಕು, ಆ ಸತ್ಯನೂ ಇದೆ.
ಸತ್ಯ ಅಂತ ಹೇಳಿ ವಾಲ್ಮೀಕಿ ಬರ್ದಲ್ಲ, ಇಲ್ಲ ರಾಮ ಅಲ್ಲಿ ವಾಲ್ಮೀಕಿ ಬರಲಿಲ್ಲ ಅಂದ್ರೆ ಸತ್ಯನೇ ಗೊತ್ತಾ?
ಯಾಕೆ ಹೇಳ, ಅವಾಗಿನ ದಿನ ಸೀತನ್ನ ಅಲ್ಲಿ ಜಂಗಲ್ದಲ್ಲಿ ಒಂದು ಪ್ರಾಣ ತೆಗೆದಿದ್ರೆ ಇಷ್ಟು ಇಲ್ಲ ಆಗಿತ್ತು ಇವನಿಗೆ, ರಾಮನಿಗೆ. ಅವಳು ಜೀವಂತಲಿದ್ದಿದ್ದಕ್ಕೆ ಲವಕುಶಾಗೆ ತಯಾರಾಗಿದ್ದಾಳೆ. ಅವಾಗ ಸೀತನ ಕಡೆ ವಿಚಾರಗಳು ಕೇಳ್ತಾನೆ ಇವ, ಯಾರು ಈ ವಾಲ್ಮೀಕಿ. ವಾಲ್ಮೀಕಿ ಕೇಳ್ತಾನೆ, ಅಮ್ಮ ಏನಮ್ಮ ಇಷ್ಟೊಂದು ಗರ್ಭದಲ್ಲಿ ಇದ್ದಿದ್ದು ಗರ್ಭನ ತಗೊಂಡು ನಿನ್ನ ಈ ಅಡವಿದಲ್ಲಿ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದ್ರೆ, ಅವಾಗ ಈ ಈ ಅಕ್ಕ ಹೇಳ್ತಾಳೆ ನಡೆದಿದ್ದ ಘಟನೆ. ಅವರ ಪಟ್ಟಾಭಿಷೇಕಕ್ಕೋಸ್ಕರವಾಗಿ ನನ್ನ ಗಂಡನ್ ನನಗೆ ಹದಿನಾಲ್ಕು ವರ್ಷ ವನವಾಸ ಕಲಿಸಿದ್ದಾರೆ ತಂದೆ ಮಾತುಗೋಸ್ಕರ, ಇವನು ಪಟ್ಟಾಭಿಷೇಕಕ್ಕೋಸ್ಕರ. ರಾಜರ ಮಕ್ಕಳವರು ಅಲ್ವಾ, ಮತ್ತು ರಾಜನ ಮಕ್ಕಳು ಅವರ ಪಟ್ಟಾಭಿಷೇಕ ಇವನು ಜಂಗಲ್ಗೆ ಹೋದ್ರೆ ಜಂಗಲ್ಗೆ ಹೋದ್ರೆ ಮುಚ್ಕೊಂಡಿರ್ಬೇಕು ತಾನೆ. ಅರೇ ಬಾಬಾ, ನಾವು ಈ ಊರು ಬಿಟ್ಟು ಊರು ಬಂದಿದ್ದೀವಿ. ಆ ಅಲ್ಲಿ ಇನ್ನೊಂದು ಹೇಳಿದ್ರೆ ಗೊತ್ತಿದೆ ನಿನಗೆ, ರಾಮ ಹೋಗ್ಬೇಕಾದ್ರೆ ಸಮುದ್ರ ದಂಡೆಗೆ, ಸಮುದ್ರ ಕಡೆ
ಹ್ಮ್. ನಾಗರ ಪಂಚಮಿ.
ಆ ದೇವ್ರು ಯಾರು ಲೇಪ ನಾಗವೇನ್ ಅಂತಾರಲ್ಲ, ಯಾರು ಯಾರು?
ನಾಗಿನಿ.
ಆ ನಾಗಿನಿ ಯಾರು
ಗೊತ್ತಿಲ್ಲ.
ನಾ ಹೇಳ್ತೀನಿ ಕೇಳ. ಅದು ಹಾವು ಇದೆಲ್ಲ ಹಿಂಗಿರ್ತದಲ್ಲ, ಈಶ್ವರ ಮತ್ತು ಬಾರ ಪಾರ್ವತಿ ಇಬ್ಬರು ಮಿಲನ ಆಗ್ತಾರೆ, ಅಂದರೆ ಅಂತಿರ್ತಾರೆ. ಹೋಗ್ಬೇಕಾದ್ರೆ ಅದು ಬೀಳ್ತೈತಲ್ಲ, ಅದು ಬಂದು ನೇರಾಗಿ ಬಂದ್ಕೊಂಡು ಹಾವು ತಲೆ ಮೇಲೆ ಬಂದು ಬೀಳ್ತೈತೆ. ಅದು ಆ ಮಿಲನದಲ್ಲಿ ಅದು ಬಿದ್ದಿರ್ತದೆ. ಅದು ಬಂದು ಬಿದ್ದಿದ ಮೇಲೆ ಅವಾಗ ಆ ಬೀಜಲಿಂದ ಈ ನಾಗವೇಣಿ ಹುಡ್ತಾಳೆ. ಯಾರ ಕರೆಕ್ಟ್ ಕೇಳ್ಬೇಕು ನನ್ನ ಮಾತು ಸುಳ್ಳು, ನನ್ನ ಮಾತು ಸುಳ್ಳಾಗ ಯಾರನ್ನೇ ಕೇಳ. ಇವನು ಗೊತ್ತಿದೆ, ಇವನು ಗೊತ್ತಿದೆ, ನಾನು ನಿನ್ನೆ ಅವರೆಲ್ಲರ ಮುಂದೆ ಏನು ಹೇಳಿದ್ದೀನಿ ಹೇಳು? ಅಲ್ಲಿ ಬಂದು ಆದಿ ಜಾಂಬು ಯಾರಂತೇಳಿ ಏನು ಹೇಳಿದ್ದೀನಿ ಹೇಳು?
ನಾವು ರಾವಣ ರಾಮನ ಜೊತೆಗೆ ತಿರುಗಾಡ್ದವರು, ದಾರಿ ತೋರಿಸಿದವರು ಒಂದೇ. ಆದ್ರೆ ರಾಮ ಕಂಡ್ರೆ ನಿಂಗೆ ಆಗಲ್ಲ.
ಅವ್ರು ಮನುಷ್ಯಲ್ಲೇ, ದೇವರಲ್ಲೇ. ನಾ ಹೇಳೋದು ನಿಮ್ಗೆ ಅರ್ಥ ಆಗಲಿಲ್ಲ.
ಈಗ ದೇವ್ರು ಯಾರು? ಎಲ್ಲರೂ ದೇವರೇ ಅಲ್ಲ, ಮನುಷ್ಯನ ರೂಪದಲ್ಲಿ ಬರ್ದವ್ರು ದೇವರೇ ಅಲ್ಲ. ಪ್ರತಿಯೊಬ್ಬರು ಯಾರು ಈ ಹುಟ್ಟದೇನೆ ದೇವ್ರು ಯಾರಾಗಿದ್ದಾರೆ ಹೇಳಿ ನೋಡುವ, ಎಲ್ಲರೂ ದೇವರೇ ಅಲ್ಲ.
ಹಿಸ್ಟ್ರಿ ಸ್ಟಡಿ ಮಾಡು. ನಾ ಹೇಳೋದು ನಾ ಹೇಳೋದು ಬೇಡ, ಒಂದು ಹಿಸ್ಟ್ರಿ ಸ್ಟಡಿ ಮಾಡಿ. ರಾಮಾಯಣ ಯಾಕೆ ಬಂತಂದರೆ ರಾಮನ ತಗೊಂಡೋದು ರಾಮಾಯಣ ಬಂತು. ಮಹಾಭಾರತ ಯಾಕೆ ಬಂತೇಳಿ? ದ್ರೌಪದಿಗೆ ಐದು ಮಂದಿ ಗಂಡರು, ಹೌದಾ?
ಹ್ಞೂ
ಈ ಐದು ಮಂದಿ ಗಂಡ ಗಂಡರು ಏನು ಧರ್ಮ ಅವರೆಲ್ಲರೂ ಇದ್ದಾರಲ್ಲ, ಅವ್ರನ್ನ ಸೋಲಿಸಲು ಕೌರವ ಪಾಂಡವಗಳಿದ್ದಾರಲ್ಲ ಅವರು.
ಓದ್ತದ ದಾದಾಗಿರಿ ಅದು.
ಏನಾರ ಏನೇನು ಮಾತಾಡಬೇಡ್ರಿ,
ತಡೆಯಪ್ಪ, ಈಗ ರಾಮ ಮನುಷ್ಯ ಅಂತ ಯೇಸು ಸ್ವಾಮಿನೇ ಮನುಷ್ಯನೇ ಅಲ್ಲ, ಅವನು ಹುಟ್ಟು
ಅದು ವಾಪಸ್ ತಗೋ. ಯೇಸು ಸ್ವಾಮಿ ಹೆಣ್ ಹೆಂಡ್ರ ತಗೊಂಡು ಮಜಾ ಮಾಡಿ ಇದು ಮಾಡ್ಕೊಂಡು ಹೋಗ್ಲಿಲ್ಲ, ಅದು ನೀವು ವಾಪಸ್ ತಗೋ. ಒಂದು ಇಲ್ಲಿ ಕೇಳ, ಪರಿಶುದ್ಧಾತ್ಮದ ಒಂದು ಹುಟ್ಟಿದಾನೆ, ಗೊತ್ತಾಯ್ತಲ್ಲ? ಆದರೆ ಪರಿಶುದ್ಧವಾಗಿ ಜೀವಿಸಿದಾನೆ, ಪರಿಶುದ್ಧವಾಗಿ ಸಾಯಿಸಿದ್ದರು, ಸಿಲುಬೆದಲ್ಲಿ ಹಾಕಿ ಸಾಯಿಸ್ತಿದ್ದರು, ಪ್ರಾಣ ಹೋಗ್ಬೇಕಾದ್ರೆ ಏನಂದಾನೆ, ತಂದೆಯವರು ಏನು ಮಾಡ್ತಿದ್ರು ಕ್ಷಮಿಸಂತ ಹೇಳಿದಾನೆ. ಅಷ್ಟೆಲ್ಲ ಸತ್ತೋಗಿದ್ದಾನೆ, ಮತ್ತು ಸಮಾಧಿಯಲ್ಲಿಟ್ಟಿದ್ದಾನೆ, ಮತ್ತೆ ಎದ್ದು ಬಂದಿದ್ದಾನೆ, ಮತ್ತೆ ಎಲ್ಲರ ಮಧ್ಯೆ ಕಾಣಿಸ್ಕೊಂಡಾನೆ, ಮತ್ತು ಆಕಾಶಕ್ಕೆ ಎಬ್ಬಿಸಲ್ಪಟ್ಟಿದ್ದಾನೆ. ಮತ್ತು ಹೋಗ್ಬೇಕಾದ್ರೆ ಏನು ಹೇಳ್ತಿದ್ದಾನೆ, ಈಗೋ ನಾನು ಮತ್ತೆ ಈಗ ಹೆಂಗೆ ಹೋಗ್ತಿದ್ದಾನೆ, ಮತ್ತೆ ಬರ್ತೀನಿ ನಾನು ನಿಮಗೆ, ಮತ್ತೆ ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ.
ಹಂಗೆ ಅದೇ ರೀತಿಯೂ ರಾಮನೂ ಅಲ್ಲ, ರಾಮನೂ ಹೌದು, ಹನುಮಂತ ಹೌದು, ಪ್ರತಿಯೊಂದು ದೇವರಿದೆ, ಒಂದೊಂದು ಕೊಡುಗೆ ಇದೆ ಅವ್ರದ್ದು.
ರಾಮ ಏನು ಹೇಳ್ದ? ಹಾಂ, ರಾಮ ಕೇಳ ಕೇಳ ರಾಮ ಸೀತಾ ರಾವಣ ತಗೊಂಡೋದ.
ಹ್ಞೂ
ರಾಮ ಏನು ಹೇಳ್ತಿದ್ದಾನೆ ಬಂದೇಳು, ಹೆಂಡತಿ ಎಲ್ಲೂ ಹೋಯ್ತು ಅಂತ ಹೇಳಿದ್ರೆ ಅವನು ದೇವರಲ್ಲ, ದೇವ್ರು ಹೌದಿಲ್ಲ, ನೇರ ಹೋಗ್ಬೋದಾಗಿತ್ತು. ಅವನು ಏನು ಹೇಳ್ತಾನೆ ರಾಮ, ಏ ಕಲ್ಲ ಗುಡ್ಡಗಳೇ, ನರ ಏನು ಗಿಡಗಳೇ, ಮರಗಳೇ, ಕಲ್ಲುಗಳೇ, ನನ್ನ ಹೆಂಡತಿ ಎಲ್ಲಿ ಹೋಯ್ತು ಅಂತ ಕೇಳ್ತಾನೆ. ಅವನ ಹೆಂಡತಿ ಎಲ್ಲಿ ಹೋಗಿದ್ದು ಅವಂಗ ಗೊತ್ತಿಲ್ಲ, ಅವನ ದೇವರು. ಅವನು ಏನು ಹೇಳ್ತಾನಲ್ಲ, ಲೈ ಹಿಜಡ ಟೈಪ್ ನಾ ಮಾಡೋದಿಲ್ಲ, ನೇರ ಎದ್ದಕ್ಕೆ ಎದ್ದ ಮುಖಾಮುಖಿ ಮಾಡ್ಕೊಳ್ಳೋ ಅಂತ ಹೇಳ್ತಾನೆ. ಆಯಿತಾ? ನಿನ್ನ ಹೆಂಡ್ತಿಗೆ ನೀನು ತೊಗೊಂಡು ಬಂದಿದ ಮೇಲೆ ಕೆಳಗೆ ಬೆಂಕಿ ಯಾಕೆ ಹಚ್ಚಿದ್ದೀನಿ ನೀನು ದೇವರಲ್ಲ? ಕೆಳಗೆ ಯಾಕೆ ಬೆಂಕಿ ಹಚ್ಚಿದ್ಯೋ? ಬೈ ಚಾನ್ಸ್ ಸುಟ್ತಾ ಅಂತ ಸುಟ್ಟಿದ್ರೆ ನಾನು ಒಂದು ಕಡೆ ಮಲಗಿದಂಗಲ್ಲ, ದೇವ್ರು ತಾನೇ. ಸುಡುದು ಒಂದು ಒಂದಾಯಿದ್ರೆ ಆ ಸುಡುದಳು ಸುಡ್ಲಾರ್ದ ಕಾರಣ ಪವಿತ್ರ ಇದ್ದಾಳೆ ಅಂತೇಳಿ ತಗೊಂಡು ಅಲ್ಲಿಂದ ಏನು ಮಾಡಿದಾನೆ ಹೇಳ, ತಗೊಂಡೋಗಿ ಹುಟ್ಟಿಲಿ ಇದ್ದಿದ್ದ ಹೋಗಿ ಯಾವನೊಬ್ಬ ಡೋಬಿ ಮಗ ಹೇಳ್ತಾನೆ, ಆ ರಾಮನ ಇದ್ದಾನೆ, ರಾಮ ಟೈಪ್ ಇನ್ನೊಬ್ರು ತೊಗೊಂಡು ಹೋಗಿದ್ರೆ ಏನಾರ ನಾ ತೊಗೊಂಡು ಬರ್ಲಿಕ್ಕೆ ಆ ಲೆಕ್ಕ ನಾ ಮಾಡೋದಿಲ್ಲ ಅಂತ ಹೇಳಿದ್ರೆ, ಗರ್ಭದಲ್ಲಿ ಇದ್ದಿದ್ದ ಮಕ್ಕಳು ಸಮೇತ ಆಕಿನ ತೊಗೊಂಡು ಸಾಯ್ಸ ಅಂತ ಹೇಳ್ತಾನೆ.
ಪೂಜಾ ಮಾಡಿ ನೋಡು.
ಇದು ದೇವರು ಅದು.
ನಮಗೂ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ.
ಮತ್ತು ನಾ ಹೇಳಿದ ಸರಿಯಾಗಿ ಅರ್ಥ ಗೊತ್ತಿಲ್ಲ ಅನ್ಬೇಡ. ಈ ವೆಂಕಟೇಶ್ವರ್ಲ ಅಂತ ಹೇಳ್ತಾರಲ್ಲ, ಅವನು ಯಾಕೆ ಅರ್ಧ ಹೆಂಗ್ಸ ಅರ್ಧ ಇದೆ ಅಂತ ಹೇಳಿ, ಒಂದು ಸೈಡ್ ಅದ್ದು ಒಂದು ಸೈಡ್ ಅದ್ದು ಗೊತ್ತಿದೆ ನಿನಗೆ?
ಯೇಸುವಿನಿಗೆ ಯಾಕೆ ಇಲ್ಲೊಂದು ಮತ್ತು ಇಲ್ಲೊಂದು ಯಾಕೆ? ಒಬ್ಬರು ಸಾಕಾಗೋದಿಲ್ಲ. ನಾವು ಒಬ್ಬರು ಮಾಡ್ಕೊಂಡು ಇನ್ನೊಬ್ರು ನೋಡ್ಕೊಂಡ್ರೆ ಕೇಸ್ ಆಗ್ತೈತೆ.
ಓ ಗಣೇಶ, ಓ ಗಣೇಶ, ಆರಾಮ ಆರಾಮತ್ತ?
ಹಾಂ, ಒಂದು ಹೆಣ್ಣಿದ್ದಾಗ ಇನ್ನೊಬ್ಬರು ಹೆಣ್ಣನ್ನು ಮದುವೆ ಮಾಡ್ಕೊಂಡು ಅಂತೇಳಿ ಕೇಸ್ ಎಫ್ ಆರ್ I ಮಾಡಿ ಅವ್ನು ಒಳಗಾಗ್ತಾರೆ, ಕ್ರಿಮಿನಲ್ ಕೇಸ್ ಮಾಡ್ತಾರೆ. ಹಾಂ, ಮಾಡ್ತಾರಿಲ್ಲ ಅಂದರೆ ನಿನಗಿಬ್ಬರು ಇದ್ದರೆ ನಿನಗೆ ನಡಿತೈತಿ, ನಿನ್ನ ಭಕ್ತರು ಮಾತ್ರ ಒಬ್ಬರು ಮಾಡ್ಕೊಬೇಕಷ್ಟೇ.
Mobile charger.
Krishna ಮಾತ್ರ ಮಾಡ್ಬೋದು, ಅವ್ನಿಗೇನು ತಪ್ಪಿಲ್ಲ. ನಾವು ಮಾತ್ರ ಮಾಡಿದ್ರೆ case F R I, POCSO case, ಆ ಕೇಸ್ ಈ ಕೇಸ್ ಅಂತೇಳಿ. ಬ್ರಹ್ಮ ತನ್ನ ಸೃಷ್ಟಿ ಮಾಡಿದನ ತನ್ನ ತನ್ನ ಸೃಷ್ಟಿ ಮಾಡಿದ ಅವಳಿಗೆ ಮದುವೆ ಮಾಡ್ಕೊತಾನೆ.
ಹೌದು.
ಅದು ಸೃಷ್ಟಿ ಮಾಡಿದನ ಯಾರಾದರೆ ನಮ್ಮ ಮಕ್ಕಳಿಗೆ ನಾವು ಮದುವೆ ಮಾಡ್ಕೊಂಡ್ರೆ ಏನು ಅರ್ಥ ಉಂಟು?
ಗುರುವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಗೋಕರ್ಣ ದೇವಸ್ಥಾನಕ್ಕೆ ತೆರಳಿದ್ದ ವೇಳೆ ನನ್ನ ಜೊತೆ ತೆರಳಿದ್ದ ವ್ಯಕ್ತಿಯೋರ್ವ ವಿನಾಕಾರಣ ಹಿಂದೂ ದೇವತೆಗಳ ವಿಷಯ ಕೆದಕಿ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂತೆ ಮಾತನಾಡಿಸಿ ಉದ್ದೇಶಪೂರ್ವಕವಾಗಿಯೇ ನನ್ನ ಮೇಲೆ ಆಪಾದನೆ ಬರುವಂತೆ ಮಾಡಿದ್ದಾರೆ. ನಾನು ಕೂಡ ದೈವಭಕ್ತನಾಗಿದ್ದು ಆದಿಪರಾಶಕ್ತಿ ದೇವಿಯ ಆರಾಧಕನಾಗಿದ್ದೇನೆ. ವಾಲ್ಮೀಕಿ ಸಮಾಜದ ಬಗ್ಗೆಯೂ ಅಪಾರ ಕಳಕಳಿಯಿದ್ದು ವಾಲ್ಮೀಕಿ ಮಹರ್ಷಿಯ ಬಗ್ಗೆಯೂ ನನಗೆ ಹೆಮ್ಮೆ ಇದೆ. ನನ್ನ ಮೇಲೆ ಸಂಚು ರೂಪಿಸಿ ನಾನು ಮಾತನಾಡಿದ್ದನ್ನ ವಿಡಿಯೋ ಚಿತ್ರೀಕರಿಸಿ ಅಮಾಯಕನಾದ ನನ್ನನ್ನ ಉದ್ದೇಶಪೂರ್ವಕವಾಗಿಯೇ ಸಿಲುಕಿಸಲಾಗಿದೆ. ನನ್ನ ತಪ್ಪನ್ನ ಕ್ಷಮಿಸಬೇಕೆಂದು ಮಾಧ್ಯಮದವರೆದುರು ಕೈಜೋಡಿಸಿ ಬೇಡಿಕೊಂಡಿದ್ದಾರೆ. ಈ ಮೊದಲು ಎಲಿಶಾ ಎಲಕಪಾಟಿ ಹಿಂದೂ ದೇವರ ವಿರುದ್ಧ ಮನಸ್ಸಿಗೆ ಬಂದಂತೆ ಟೀಕೆ ಮಾಡಿದ್ದು, ಇದನ್ನು ಖಂಡಿಸಿ ವಾಲ್ಮೀಕಿ ಸಮಾಜದವರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ನೀಡಿದ್ದರು.
ಈಗ ಬೇರೆ ಧರ್ಮದಾಗಿ ನಿಮ್ಗೆ ಬಿಡ್ತಿದ್ರೆ ಯಾರಾದ್ರು?
ಸರ್, ಆದಿಪರಾಶಕ್ತಿ ದೇವರು ನಮ್ಮದು ಮಾನವ ಸಮಾಜದ ಎಲ್ಲರಿಗೂ ಸರ್.
ಅದೇ ಆದಿಪರಾಶಕ್ತಿ ನೀವು ಹೇಳ್ತೀರಿ, ಆದ್ರೆ ನೀವು ಒಂದು ಪಾರ್ವತಿ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ತೀರಲ್ಲ, ಪಾರ್ವತಿ ಸೀತೆ ಹೇಳ್ಕೊಂಡು.
ನಾವು ಅದು ಹೇಳಿ ಸರ್, ಅದು ಹೇಳ್ಬೇಕನ್ನೋ ಉದ್ದೇಶ ದುರುದ್ದೇಶ ನಂದಿಲ್ಲ ಸರ್. ತಪ್ಪಾಗಿ ಮಾ ಅದು ಅವನು ಮಾತಾಡಬೇಕಾದ್ರೆ ಆ ಮಾತು ಬಂದಿತ್ತು ಹೊರತುಪಡಿಸಿ ನಾನು ಉದ್ದೇಶಪೂರ್ವಕವಾಗಿಲ್ಲ ಸರ್. ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ಸರ್. ಅದಕ್ಕಾಗಿ ನಾನು ಎಲ್ಲರಿಗೂ ಕೈ ಮುಗಿದು ಪಾದಗಳು ಮುಟ್ಟಿ, ದೇವರುಗಳ ಪಾದಗಳು ಮುಟ್ಟಿ ಕೈ ಮುಗಿದು ನಾನು ಕ್ಷಮೆ ಕೇಳ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ನಾನು ಮಾಡೋದಿಲ್ಲ ಅಂತೇಳಿ ತಮ್ಮ ಮುಖಾಂತರ ಕೇಳ್ತೀನಿ ಸರ್.
ಈಗ ಜನರೊಂದು ಆರೋಪ ಇದೆ, ನೀವು ಕ್ರೈಸ್ತ ಮತಕ್ಕೆ ಮತಾಂತರ ಆಗಿದ್ರಿ, ಅವರಿಂದ ಹೋರಾಟಕ್ಕೆ ನೀವು ಹಣ ತಗೋತೀರ,
ಸರ್ ಅಲ್ಲ, ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ನೀವು ಕ್ರಿಶ್ಚಿಯನ್ ಮತಕ್ಕೆ ಕನ್ವರ್ಟ್ ಆಗಿದ್ದೀರ ಅಂತ. ನೀವು ಈ ಕ್ಯಾಸ್ಟ್ ಇದರಲ್ಲಿ ಯಾವ್ದ್ರಲ್ಲಿ ಇದ್ದೀರಿ ಈಗ?
ನಾವು ಹಿಂದೂ ಧರ್ಮ ಸರ್. ಈಗ ಸರ್ ಒಂದು ನಾಲ್ಕು ಮಂದಿ ಡಾಕ್ಟರ್ ಇರ್ತಾರೆ, ಒಂದು ಡಾಕ್ಟರ್ ಕಡೆ ಆರಾಮಿಲ್ಲ ಅಷ್ಟು ಬರ್ತಾರೆ, ಇನ್ನೊಂದು ಡಾಕ್ಟರ್ ಕಡೆ ಹೋಗೋದು ತಪ್ಪಿಲ್ಲ ಸರ್. ಅದು ಹೊರತುಪಡಿಸಿ ಮತ್ತೇನಿಲ್ಲ ಸರ್.
ಬೈಬಲ್ ಇಟ್ಕೊಂಡು ಒಂದು ಏನು ಚರ್ಚ್ಗೆ ಹೋಗ್ತೀರಂತೆ, ಪ್ರೇ ಮಾಡ್ತೀರಂತೆ, ಜನರನ್ನು ಕೂಡ ಇದು ಕನ್ವರ್ಟ್ ಮಾಡ್ಲಿಕ್ಕೆ ಪ್ರೇರೇಪಣೆ ಮಾಡ್ತೀರಂತೆ.
ಅದೆಲ್ಲ ಸತ್ಯ ದೂರ ಸಾಧ್ಯ ಸರ್.
ಏನ್ ಸತ್ಯ ಇದು? ಯಾವ ವಿಷಯ?
ಇವ್ರು ಏನು ಹೇಳಿಕೆ ಕೊಟ್ಟಿದ್ದಾರೋ ಅದಕ್ಕೆಲ್ಲ ಸತ್ಯ ದೂರ ಸಾಧ್ಯ.
ಹ್ಮ್.
ಈಗ ನಡೆದಿದ್ದು ಏನು ಯಾವುದೇ ಇದ್ದರೂ ಸತ್ಯ ನನಗೆ ಗೊತ್ತಿದ್ದಿಲ್ಲ, ಅವರು ತಿಳಿದಿಲ್ಲ. ನಾವು ಮಾತಾಡಿದ್ದು ನೂರಕ್ಕೆ ನೂರು ತಪ್ಪು ತಪ್ಪು ತಪ್ಪು. ನಾನು ಕ್ಷಮಾಪಣೆ ಎಲ್ಲರ ಪಾದಗಳ ಕಡೆ ಇಟ್ಕೊಂಡು ನಾನು ಕ್ಷಮಾಪಣೆ ಕೇಳ್ತೀನಿ ಸರ್ ಅಷ್ಟೇ.
ಹೇಳ್ತೀನಿ.
ಮುಂಚೆ.
ಎಲ್ಲ ಸಾರ್ವಜನಿಕರಿಗೆ ಹಾಗೂ ನನ್ನ ಭಾರತ ಹಿಂದೂ ಸಮಾಜ ಕಡೆ ಫಸ್ಟು ಶಿವ ಗಣಪತಿ ಅವರಿಗೆ ಪಾದಗಳು ಮುಟ್ಟಿ ಕ್ಷಮೆ ಕೇಳಿ ಈ ಒಂದು ಎರಡು ವಿಷಯಗಳನ್ನು ತಮ್ಮ ಕಡೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಈಗಾಗಲೇ ಒಂದು ಈಶ್ವರ ಬಗ್ಗೆ ಮತ್ತು ದೇವರ ಬಗ್ಗೆ ಅವಹೇಳನಕಾರಿ ಅಂತೇಳಿ ಏನು ಮಾಧ್ಯಮದಲ್ಲಿ ಈಗಾಗಲೇ ಒಂದು ಪ್ರೆಸ್ ಮೀಟ್ ಅದೆಲ್ಲ ನಡೆಸಿರ್ತಾರೆ. ಅದು ವಾಸ್ತವಿಕವಾಗಿ ನಾನು ಉದ್ದೇಶಪೂರ್ವಕವಾಗಿ ಆ ರೀತಿ ನಾನು ಮಾತಾಡಿದ್ದಲ್ಲ. ನಾನು ಗೋಕರ್ಣಿಗೆ ಹೋಗಬೇಕಾದ್ರೆ ಪೂಜೆಗಂತೇಳಿ ಆ ಸಂದರ್ಭದಲ್ಲಿ ನನ್ನ ಜೊತೆಗಾರ ಇನ್ನೊಬ್ಬನಿದ್ದ, ಅವನು ಮಾತಾಡ್ತಾ ಮಾತಾಡ್ತಾ ಈ ವಿಷಯಗಳ ಬಗ್ಗೆ ಮಾತಾಡ್ತಾ ಬಂದಿದ್ದ. ಅವಾಗ ಆ ಮಾತಲ್ಲಿ ಬೈ ಮಿಸ್ಟೇಕಾಗಿ ನಾನು ಮಾತಾಡಬಾರ್ದಾಗಿತ್ತು, ಅಂಥ ಮಾತುಗಳನ್ನು ನಾನು ಮಾತಾಡಿದ್ದೀನಿ. ಮತ್ತು ಮಾಧ್ಯಮದ ಮುಖಾಂತರ ಇಡೀ ನಮ್ಮ ಹಿಂದೂ ಸಮಾಜದ ಜೊತೆಗೆ ನಾನು ಪಾದಗಳ ಕಡೆ ಕೈ ಮುಗಿದು ಕ್ಷಮೆ ಕೇಳ್ತಿದ್ದೀನಿ. ಇನ್ನು ಮುಂದೆ ಯಾವುದೇ ರೀತಿಯಿಂದ ಈ ರೀತಿ ನಾನು ಹೇಳಿಕೆಗಳಾಗಲಿ ಮಾತಾಡೋದಾಗಲಿ ನಡೆಯೋದಿಲ್ಲ ಅಂತೇಳಿ ಇಡೀ ನಮ್ಮ ಭಾರತದ ಎಲ್ಲ ಹಿಂದೂ ಸಹೋದರ ಕಡೆ ನಾನು ಕೈ ಮುಗಿದು ಕ್ಷಮಾಪಣೆ ಕೇಳ್ತೇನೆ.
ಅಲ್ಲ, ನೀವೊಂದು ದಲಿತ ಸಂಘಟನೆಯ ಮುಖಂಡರಾಕೊಂಡು ನೀವು ವಾಲ್ಮೀಕಿ ಹೇಳಿಕೆ, ನೀವು ದೇವರನ್ನ ಆರಾಧನೆ ಮಾಡ್ತಾರೆ ಹೇಳ್ಕೊಂಡು, ಅದು ಕೂಡ ಈ ರೀತಿಯಲ್ಲಿ ಹೇಳಿಕೆ ಏನಕ್ಕೆ ಬೇಕಿತ್ತು ಆಕ್ಚುಲಿ? ಅದು ಕೂಡ ಜನರಿಗೆ.
ಹೌದು, ನಾವೇನಂತೀವಿ ಅಂದರೆ ವಾಲ್ಮೀಕಿ ಜಾತಿ ನಮ್ಮ ಸ್ವಂತ ನಾನು ಹಿಂದಿದ್ದಾನೆ. ನಾನು ವಾಲ್ಮೀಕಿಯ ಬಗ್ಗೆ ಅವಹೇಳನಕಾರಿ ಹೇಳಿಲ್ಲ. ಇದು ಅವರು ಉದ್ದೇಶಪೂರ್ವಕವಾಗಿ ಯಾವುದೋ ಒಂದು ಕಾರಣಕ್ಕೆ ಇಟ್ಕೊಂಡು ಈ ರೀತಿ ನನಗೆ ಫಸ್ಟ್ ಮುಂಚೆ ಮಾತಾಡಿದ ನಂತರ ಈ ರೀತಿ ಎಲ್ಲ ಹೇಳಿಕೆ ಕೊಡಲಿಕ್ಕೆ ಇದು ಮಾಡಿದ್ದಾರೆ ಅವರು. ಅದು ಏನೇ ಆಗಿದ್ದು ನಂದು ಒಂದು ದಲಿತ ಹೋರಾಟಗಾರ ಆದ ಕಾರಣ ನಂದು ತಪ್ಪಿದೆ, ನನ್ನ ತಪ್ಪು ನಡೆದಿದೆ. ಅದಕ್ಕಾಗಿ ಎಲ್ಲರೂ ಎಲ್ಲ ಸಮಾಜದ ಮುಖಾಂತರ ಎಲ್ಲರ ಕಡೆಗೂ ಸಹ ನಾನು ಕೈ ಮುಗಿದು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಆ ರೀತಿ ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋದಿಲ್ಲ ಅಂತೇಳಿ.